ನೋಡಿ, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಈ ರೀತಿ ಚಕ್ಕೋತ ಹಣ್ಣು ಕಾಣಿಸಿದ್ರೆ ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಂಬೆಹಣ್ಣಾಗಿರ್ಬೋದು, ಆರೆಂಜ್ ಆಗಿರ್ಬೋದು, ಮೂಸಂಬಿ ಆಗಿರ್ಬೋದು, ಕಿತ್ಲೆ ಆಗಿರ್ಬೋದು, ಎಲ್ಲದಕ್ಕಿಂತ ಅಧಿಕವಾದ ವಿಟಮಿನ್ಗಳು ಈ ಚಕ್ಕೋತ ಹಣ್ಣಲ್ಲಿದೆ. ಮತ್ತೆ ಕಿಡ್ನಿ ಸ್ಟೋನ್ ಅನ್ನ ಕರಗಿಸುವಂತ, ಅಂದ್ರೆ ಒಂದು ವೇಳೆ ಕಿಡ್ನಿ ಸ್ಟೋನ್ಸ್ ಇದ್ರೆ ಅದು ಮೂತ್ರ ವಿಸರ್ಜನೆಯ ಮೂಲಕ ಹೊರಬರುವಂತೆ ಈ ಚಕ್ಕೋತ ಹಣ್ಣು ಕೂಡ ಹೆಲ್ಪ್ ಮಾಡುತ್ತೆ. ಮತ್ತೆ ಕಿಡ್ನಿ ಸ್ಟೋನ್ಸ್ ಬಾರದಂತೆ ಕೂಡ ಈ ಚಕ್ಕೋತ ಹಣ್ಣು ಅನ್ನೋದು ಹೆಲ್ಪ್ ಆಗುತ್ತೆ. ಮತ್ತೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಅನ್ನೋದು ಜಾಸ್ತಿ ಇದೆ. ಸೊ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತೆ ಮುಖ್ಯವಾಗಿ ಹಲವಾರು ರೀತಿಯಾದ ಕ್ಯಾನ್ಸರ್ಗಳು ಬಾರದಂತೆ ಈ ಚಕ್ಕೋತ ಹಣ್ಣು ಅನ್ನೋದು ತಡೆಯುತ್ತೆ. ಮತ್ತೆ ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ಮಾಡುತ್ತೆ, ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ಮಾಡುತ್ತೆ, ಇನ್ಸುಲಿನ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇಷ್ಟೊಂದು ಅಡ್ವಾಂಟೇಜಸ್ ಈ ಚಕ್ಕೋತ ಹಣ್ಣಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲಾದ್ರೂ ಚಕ್ಕೋತ ಹಣ್ಣನ್ನ ಕಾಣಿಸಿದ್ರೆ ದಯವಿಟ್ಟು ತಗೊಬನ್ನಿ. ಮತ್ತೆ ಯಾವುದೇ ಕಾರಣಕ್ಕೂ ಇದನ್ನ ಫ್ರಿಡ್ಜ್ ಅಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ಫ್ರಿಡ್ಜ್ ಅಲ್ಲಿ ಇಟ್ಟರೆ ಬೇಗ ಕೆಟ್ಟೋಗುತ್ತೆ, ಒಂದಿನ ಅಥವಾ ಎರಡು ದಿನದಲ್ಲಿ. ಹಾಗೆ ನೀವು ನ್ಯಾಚುರಲ್ ಆಗಿ ಆಚೆ ಇಟ್ಟರೆ ಒಂದು ವಾರ ಅಲ್ಲ, ಹತ್ತು ದಿನ ಆದ್ರೂ ಕೂಡ ಇದು ಏನೂ ಆಗೋದಿಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಏನಾದ್ರೂ ನಿಮಗೂ ಕೂಡ ಈ ಚಕ್ಕೋತ ಹಣ್ಣು ಕಾಣಿಸಿದ್ರೆ ತಗೊಬಂದು ನೀವು ನಿಮ್ಮ ಫ್ಯಾಮಿಲಿಯವರೆಲ್ಲ ತಿನ್ನಿ. ತುಂಬಾ ಅಂದ್ರೆ ತುಂಬಾ ಆರೋಗ್ಯದ ಲಾಭಗಳಿದೆ. ಇಷ್ಟೆಲ್ಲ ಹೇಳಿದ್ರು ಕೂಡ ನಮ್ಮ ಜನ ಕೇಳೋದಿಲ್ಲ. ನಮ್ಮ ಜನಕ್ಕೆ ಏನಂದ್ರೆ ಡಾಕ್ಟರ್ ಬರೆಯುವಂತ ಮೆಡಿಸಿನ್ ಅನ್ನ ತಗೊಳ್ತಾರೆ, ಡಾಕ್ಟರ್ ಬರೆಯುವಂತ ಟ್ಯಾಬ್ಲೆಟ್ ಅನ್ನ ತಗೊಳ್ತಾರೆ, ಪ್ರಕೃತಿ ಕೊಟ್ಟಿರುವಂತ ಹಣ್ಣು ಹಂಪಲುಗಳನ್ನ ತಗೊಳ್ಳೋದಿಲ್ಲ. ಸೊ ಆದಷ್ಟು ಜಂಕ್ ಫುಡ್ಸ್ ಇಂದ ದೂರ ಇರಿ, ಆದಷ್ಟು ಈ ರೀತಿ ಹಣ್ಣು ಹಂಪಲುಗಳನ್ನ ತಿನ್ನಿ. ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ.